ಬ್ರಾಹ್ಮಣರು ಯಾಕೆ ಒಂದಾಗಬೇಕು? ಸಮಾಜದಲ್ಲಿ ಒಳ್ಳೆಯದನ್ನು ಮಾಡೋದಕ್ಕೋಸ್ಕರ ಒಂದಾಗಬೇಕು. ಸರ್ಕಾರದಿಂದ ಬ್ರಾಹ್ಮಣರಿಗೆ ವಿಶೇಷವಾದಂಥ ಅನುಕೂಲತೆಯನ್ನು ಕೇಳತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ, ಕೇಳುವ ಒಂದು ಮನಸ್ಥಿತಿನೂ ಬ್ರಾಹ್ಮಣರಿಗಿಲ್ಲ. ನಾವು ಜಾತಿ ಆಧಾರದ ಮೇಲೆ ಯಾವುದೇ ಒಂದನ್ನು ಕೊಟ್ಟು ಬೇರೆ ಜಾತಿಯವ್ರ ಮೇಲೆ ದ್ವೇಷವನ್ನು ಮಾಡೋದಾಗಲಿ.
ಬ್ರಾಹ್ಮಣರೆಂದರೆ ಬರೀ ಹೋಮ ಹವನ ಪೂಜೆ ಪುನಸ್ಕಾರಗಳ ಗುಡಿಗುಂಡಾರಗಳ ಆರ್ತಿ ತಟ್ಟೆಗೆ ಸೀಮಿತರಾದವರಲ್ಲ. ಈ ದೇಶ, ಈ ನಾಡು ಕಟ್ಟುವ ಕೈಂಕರ್ಯದಲ್ಲಿ ತಮ್ಮದೇ ಆದಂಥ ಪಾತ್ರವನ್ನು ನಿರ್ವಹಿಸಿದಂಥವರು. ಇದು ಇತಿಹಾಸದಲ್ಲಿ ದಾಖಲಾಗಿದೆ. ದೇಶಭಕ್ತಿ, ರಾಷ್ಟ್ರಪ್ರೇಮ ಹಾಗೂ SANATHANA DHARMAದ ರಕ್ಷಣೆ ಅನ್ನುವಂಥ ವಿಚಾರ ಬಂದಾಗ ಬ್ರಾಹ್ಮಣರ ಪಾತ್ರ ಅಮೋಘವಾದದು. ಈಗ ಯಾಕೆ ಇಷ್ಟೊಂದು ಬ್ರಾಹ್ಮಣರ ಬಗ್ಗೆ ಮಾತು ಅಂತ ಕೇಳ್ತಾ ಇದ್ದೀರಾ? ಹೌದು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹುಟ್ಟಿ ಇಂದಿಗೆ ಐವತ್ತು ವರ್ಷಗಳು ತುಂಬಿವೆ. ಈ ಹಿನ್ನೆಲೆಯಲ್ಲಿ ಇದೇ JANUARY ಹದಿನೆಂಟು ಮತ್ತು ಹತ್ತೊಂಬತ್ತು ಸೇರಿದಂತೆ ಎರಡು ದಿನಗಳ ಕಾಲ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬ್ರಾಹ್ಮಣರ ಬೃಹತ್ ವಿರಾಟ್ ಸ್ವರೂಪದ ಶಕ್ತಿ ಪ್ರದರ್ಶನ ಅಂತ ಕರೆದರೆ ತಪ್ಪಾಗ್ಲಿಕ್ಕಿಲ್ಲ, ಮಹಾ ಸಮ್ಮೇಳನವನ್ನು ಆಯೋಜಿಸಲಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರೂ ಆಗಿರುವಂಥ ಖ್ಯಾತ ಹಿರಿಯ ನ್ಯಾಯವಾದಿ ASHOK HARANAHALLI ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಒಂದಷ್ಟು ಮಾತಾಡೋಣ. ಏನು ಹೇಳ್ತಾರೆ, ಈ ಸಭೆಯ ಉದ್ದೇಶ ಏನು ಮತ್ತು ಯಾವ ರೀತಿಯಾಗಿ ತಯಾರಿಯನ್ನು ನಡೆಸಲಾಗಿದೆ, ಮುಂದಿನ ಭವಿಷ್ಯತ್ತು ಹೇಗಿರಲಿದೆ, ಬ್ರಾಹ್ಮಣರ ಮಹಾಸಭಾದ ವತಿಯಿಂದ ಏನೆಲ್ಲ ಕಾರ್ಯಯೋಜನೆಗಳನ್ನು ಇಲ್ಲಿಯವರೆಗೆ ಹಾಕಿಕೊಳ್ಳಲಾಗಿದೆ, ಒಂದೊಂದಾಗಿ ನಾನು ಪ್ರಶ್ನೆ ಮಾಡ್ತಾ ಹೋಗ್ತಾ ಇದ್ದೇನೆ. ತಡೆಯಾಕೆ ಈಗ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಮೊದಲು ಕಾರ್ಯಕ್ರಮಕ್ಕೆ welcome ಹೇಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಬ್ರಾಹ್ಮಣರ ಈ ಮಹಾಸಭಾದ ವತಿಯಿಂದ ನಡೀತಾ ಇರುವಂಥ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಮತ್ತು ಈ ಸಮಾರಂಭದಲ್ಲಿ ಯಾರೆಲ್ಲ ಭಾಗವಹಿಸಲಿದ್ದಾರೆ?
ಅಂದರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಅನ್ನೋದು ನಿಜವಾಗಿ ರಿಜಿಸ್ಟರ್ ಆಗಿ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಮಾಸ್ಟರ್ ಹಿರಣ್ಣಯ್ಯನವರು ಇದರ ಮೊದಲ ಅಧ್ಯಕ್ಷರು. ಅದಕ್ಕಿಂತ ಹಿಂದೆ ಅನೇಕ ಬ್ರಾಹ್ಮಣ ಸಮಾವೇಶಗಳಾದರೂ ಸಹ ಒಂದು ನಿರ್ದಿಷ್ಟ ಸಂಸ್ಥೆ ಅಂತ ರಚನೆ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಅದಾದ ನಂತರ ಕಾಲಾನುಕ್ರಮದಲ್ಲಿ ಈಗ ಐವತ್ತು ವರ್ಷ ಕಳೆದಿದೆ. ಸಮಯ ಬದಲಾಗಿದೆ, ಸಮಾಜದಲ್ಲಿ ಅನೇಕ ಬದಲಾವಣೆ ಕಂಡಿದ್ದೀವಿ. ಹಿಂದಿಗೂ ಇವತ್ತಿಗೂ ಬ್ರಾಹ್ಮಣರ ಬೇರೆ ಸಮಾಜದ ಅನೇಕ ಸಮುದಾಯದ ಸ್ಥಿತಿಗತಿಗಳಲ್ಲಿ ವ್ಯತ್ಯಾಸ ಆಗಿದೆ. ಈ ಐವತ್ತು ವರ್ಷ ತುಂಬಿದ ಸಂದರ್ಭದಲ್ಲಿ ಒಂದು ಬ್ರಾಹ್ಮಣರಲ್ಲಿ ಒಂದು ಸಮಾಜವನ್ನು ಹೊಂದಿಕೊಂಡು ಹೋಗ್ತಕ್ಕಂಥ, ನಾವೆಲ್ಲ ಬ್ರಾಹ್ಮಣರು ಹೇಗೆ ಅಂತ ಹೇಳಿದ್ರೆ ಹಾಗೆ ಏನು ಒಂದು ಲೋಟ ಹಾಲಿನಲ್ಲಿ ಹಾಗೆ ಒಂದು ಸ್ವಲ್ಪ ಕೇಸರಿ ಹಾಕಿದ್ರೆ ಸಮಾಜದಲ್ಲಿ ಒಂದು ಮಧುರವಾದಂಥ ಒಂದು ಪರಿಮಳ ಬರುತ್ತೋ, ಹಾಗೆ ಬ್ರಾಹ್ಮಣರು ಸಮಾಜದಲ್ಲಿ ಎಲ್ಲರೊಡನೆ ಹೊಂದಿಕೊಂಡು ಹೋಗ್ತಕ್ಕಂಥ ಪ್ರವೃತ್ತಿಯವರು. ಹಾಗಾಗಿ ನಮ್ಮ ಘೋಷವಾಕ್ಯನು ಸಾಮರಸ್ಯದಿ ಜಗದ ಬೆಳ ಬೆಳಗುವ ಬ್ರಹ್ಮತೇಜ ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಎಲ್ಲರ ಜೊತೆ ಸಮಾಜದಲ್ಲಿ ಸಾಮರಸ್ಯ, ಆಮೇಲೆ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಭಾವದಿಂದ ಈ ಒಂದು ಸಮಾವೇಶವನ್ನು ಮಾಡ್ತಾಯಿದ್ವಿ. ಅದಲ್ಲದೆ ಬ್ರಾಹ್ಮಣರಲ್ಲಿ ಒಂದು ರೀತಿಯಾದಂಥ ಭಾಳ ಒಂದು ವಿಚಿತ್ರವಾದಂಥ ಸನ್ನಿವೇಶ ಇದೆ. ಒಂದು ಕಡೆ ಅನೇಕ ಜನರು ಸಮಾಜದ ಮುಂದಾಳತ್ವದ ಸ್ಥಾನದಲ್ಲಿದ್ದಾರೆ, ಕೈಗಾರಿಕೋದ್ಯಮಿಗಳಿದ್ದಾರೆ, ವ್ಯಾಪಾರದಲ್ಲಿದ್ದಾರೆ, ಹೋಟೆಲ್ ಉದ್ಯಮದಲ್ಲಿದ್ದಾರೆ. ಇನ್ನೊಂದು ಕಡೆ ಗ್ರಾಮಾಂತರ ಭಾಗದಲ್ಲಿ ಅನೇಕರು ಬಹಳ ಅತ್ಯಂತ ಬಡತನದಲ್ಲಿದ್ದಾರೆ. ಇಡೀ ಪ್ರಪಂಚದಲ್ಲಿ ಅನೇಕ ಭಾಗದಲ್ಲಿ ಅನೇಕ ಕಂಪನಿಗಳಲ್ಲಿ ಮುಖ್ಯ ಸ್ಥಾನದಲ್ಲಿ ಬ್ರಾಹ್ಮಣರಿದ್ದಾರೆ. ಆದರೆ ಈ ಬಡವರಿರ್ತಕ್ಕಂಥ ಅವರ ಪರಿಸ್ಥಿತಿಯಲ್ಲಿ ಅವರಿಗೆ ಸಹಾಯಕ್ಕಾಗ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ. ಹಾಗಾಗಿ ಒಂದು ಕಡೆ ಪ್ರಬಲವಾಗಿ ಅನುಕೂಲವಾಗಿ ಶ್ರೀಮಂತರಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಸಮಾಜದಲ್ಲಿ ಅತ್ಯಂತ ಕೆಳಸ್ತರದಲ್ಲಿ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಒಂದು ಜೋಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಮಾಡಬೇಕು ಅನ್ನೋದು ಬ್ರಾಹ್ಮಣ ಸಭೆಯ ಉದ್ದೇಶ. ಹಾಗಾಗಿ ಇದೊಂದು ರೀತಿಯಾದಂಥ ನೆಟ್ವರ್ಕಿಂಗ್ ಮಾಡಿ ಇದು ಸರ್ಕಾರದಿಂದ ಬ್ರಾಹ್ಮಣರಿಗೆ ವಿಶೇಷವಾದಂಥ ಅನುಕೂಲತೆಯನ್ನು ಕೇಳತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ, ಕೇಳುವ ಒಂದು ಮನೋಸ್ಥಿತಿನೂ ಬ್ರಾಹ್ಮಣರಿಗಿಲ್ಲ. ಏನೋ ಸರ್ಕಾರದಿಂದ ಏನಾದ್ರು ಒಂದು ಅನುಕೂಲತೆ ಪಡೆಯೋದು ಈ ರೀತಿಯಾದಂಥ ಒಂದು ವ್ಯವಸ್ಥೆ ಇಲ್ಲ. ಅನೇಕ ಬ್ರಾಹ್ಮಣರು ಅನೇಕ ಕಷ್ಟ ಇದ್ದರೂ ಸಹ ಏನೋ ದೈವ ಕೃಪೆ ಹೇಗಿದೆಯೋ ನಮ್ಮ ಪ್ರಾರಬ್ಧ ಕರ್ಮ ಅಂದ್ಕೊಂಡು ಬಂದಂಥ ಕಷ್ಟಗಳನ್ನು ಅನುಭವಿಸ್ಕೊಂಡು ಹೋಗ್ತಕ್ಕಂಥ ಅನೇಕ ವ್ಯಕ್ತಿಗಳು ಇದ್ದಾರೆ. ಅನೇಕರು ತಮ್ಮ ಕಷ್ಟವನ್ನು ಹೇಳಿ ಇನ್ನೊಬ್ಬರಿಗೆ ಕೈ ಚಾಚಿ ಕೇಳ್ತಕ್ಕಂಥ ಒಂದು ಮನೋಭಾವವೂ ಸಹ ಇಲ್ಲ. ಹೀಗಿರ್ತಕ್ಕಂಥ ಬ್ರಾಹ್ಮಣರಿಗೆ ಏನಾದರೂ ಒಂದು ಕಷ್ಟದಲ್ಲಿ ನೆರವಾಗ್ತಕ್ಕಂಥ ಒಂದು ಸಂಸ್ಥೆಯನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆ ಇದೆ. ಅದಲ್ಲದೆ ಈಗ ಆಚಾರ್ಯತ್ರಯರು ನಮ್ಮ ಸನಾತನ ಶಂಕರಾಚಾರ್ಯರು ಇರ್ಬೋದು, ರಾಮಾನುಜಾಚಾರ್ಯ, ಮಧ್ವಾಚಾರ್ಯರು ಇರ್ಬೋದು, ಅದಕ್ಕಿಂತ ಹಿಂದೋದಂಥ ಅನೇಕ ಋಷಿಗಳಿರ್ಬೋದು. ಅವ್ರದ್ದೇ ಆದಂಥ ಭಾಷ್ಯಗಳನ್ನು ಬರೆದಿದ್ದಾರೆ, ಜನರಿಗೆ ದೊಡ್ಡ ಒಂದು ದರ್ಶನಗಳನ್ನು ಕೊಟ್ಟು ಹೋಗಿದ್ದಾರೆ. ಆದರೂ ಸಹ ನಮ್ಮಲ್ಲಿ ಅನೇಕರಲ್ಲಿ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಅಂತ ಕೆಲವರಲ್ಲಿ ಭಿನ್ನಾಭಿಪ್ರಾಯವನ್ನು ಮೂಡಿಸ್ತಕ್ಕಂಥ ಪ್ರಯತ್ನಗಳು ನಡೆದಿದೆ. ಹಾಗಾಗಿ ಎಲ್ಲರೂ ಒಂದೇ, ಪರಸ್ಪರ ಗೌರವವನ್ನು ಇಟ್ಕೊಂಡು ಬೇರೆ ಬೇರೆ ದರ್ಶನಗಳು, ಏನು ದ್ವೈತ ಅದ್ವೈತ ಇರ್ಬೋದು, ವಿಶಿಷ್ಟ ಅದ್ವೈತ, ಪರಸ್ಪರ ಗೌರವಿಸ್ತಕ್ಕಂಥ ಮನೋಭಾವ ಜನರಲ್ಲಿ ಉಂಟಾಗಲಿ, ಅನ್ನೋ ದೃಷ್ಟಿಯಲ್ಲಿ ಈ ಸಮಾವೇಶದಲ್ಲಿ ಬ್ರಾಹ್ಮಣರು ಒಂದಾಗಬೇಕು. ಬ್ರಾಹ್ಮಣರು ಯಾಕೆ ಒಂದಾಗಬೇಕು? ಸಮಾಜದಲ್ಲಿ ಒಳ್ಳೆಯದನ್ನು ಮಾಡೋದಕ್ಕೋಸ್ಕರ ಒಂದಾಗಬೇಕು. ಬೇರೆ ಜಾತಿಯವರಲ್ಲಿ ಜಾತಿ ಸಂಘಟನೆ ಮಾಡಿ ಪ್ರಜಾಪ್ರಭುತ್ವದಲ್ಲಿ ರಾಜಕೀಯವನ್ನಾಗಲಿ ಬೇರೆ ಒಂದು ಮಾಡೋ ಉದ್ದೇಶ ಇಲ್ಲ.
ತಾವು ತಾವು ಮೊದಲೆಲ್ಲ ಹೇಳ್ತಾ ಇರ್ತೀರಿ ಈ ಸಭೆಯ ಸಮಾರಂಭದಲ್ಲಿ ಮತ್ತು ಬ್ರಾಹ್ಮಣರ ಮಹಾಸಭಾದ ವತಿಯಿಂದ ರಾಜ್ಯಾದ್ಯಂತ ಪ್ರವಾಸ ಮಾಡಿ ತಾವೆಲ್ಲ ಅವೇರ್ನೆಸ್ ಮೂಡುತ್ತಾ ಇರ್ತೀರಿ. ಸಾಕಷ್ಟು ಸಂದರ್ಭದಲ್ಲಿ ನಾನು ಕೇಳಿಸ್ಕೊಂಡಿದ್ದೀನಿ, ಬ್ರಾಹ್ಮಣರಲ್ಲಿ ಐಕ್ಯತೆ ಬರಬೇಕು, ಒಗ್ಗಟ್ಟು ಬರಬೇಕು, ನಮ್ಮ ಒಳಿತಿಗಾಗಿ ನಾವು ಶ್ರಮಿಸಬೇಕು ಅನ್ನುವಂಥ ಮಾತನ್ನು ತಾವು ಹೇಳ್ತಾನೆ ಬಂದಿದ್ದೀರಿ. ಈಗ ಐವತ್ತರ ಸುವರ್ಣ ಸಂಭ್ರಮದಲ್ಲಿ ತಾವು ಏನನ್ನು ಹೇಳಕ್ ಹೊರಟಿದ್ರಿ ಮತ್ತು ಯಾವ ರೀತಿಯಾದಂಥ ಒಂದು ಐಕ್ಯತೆಯನ್ನ ಮಾಡೋದಕ್ಕೆ ಹೊರಟಿದ್ದೀರಿ?
ಬ್ರಾಹ್ಮಣರ ಐಕ್ಯತೆ ಅಂತ ಹೇಳಿದ್ರೆ ಜಾತಿ ಆಧಾರದ ಮೇಲೆ ಐಕ್ಯತೆ ಅನ್ನೋ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡ್ತಾ ಇಲ್ಲ. ಬರೀ ಯಾವುದೇ ಒಂದು ಜಾತಿಯ ಸಂಘಟನೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಯೋಚನೆ ಮಾಡ್ತಾ ಇಲ್ಲ. ನಮ್ಮ ದೃಷ್ಟಿ ಇಡೀ ಸನಾತನ ಧರ್ಮಕ್ಕೆ ಶಕ್ತಿಯನ್ನು ಕೊಡಬೇಕು ಅನ್ನೋ ಒಂದು ದೃಷ್ಟಿ. ನಾವು ಜಾತಿಯ ಬ್ರಾಹ್ಮಣರ ಒಂದು ಸಂಘಟನೆ ಮಾಡಿದ್ರೂ ಸಹ ನಾವು ಜಾತಿ ಆಧಾರದ ಮೇಲೆ ಯಾವುದೇ ಒಂದನ್ನು ಕೊಟ್ಟು ಬೇರೆ ಜಾತಿಯವ್ರ ಮೇಲೆ ದ್ವೇಷವನ್ನು ಮಾಡೋದಾಗಲಿ ಅಥವಾ ನಮ್ಮ ಜಾತಿಯವ್ರನ್ನ ಬೇರೆ ಜಾತಿಯವ್ರನ್ನ ಸಂಘರ್ಷ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನಾಗಲಿ ನಾವು ಕೇಳ್ತಾನೆ ಇಲ್ಲ. ನಾವು ಉದಾಹರಣೆಗೆ ನಾವು ಗಾಯತ್ರಿ ಮಾತೆಯಿಂದ ಬುದ್ಧಿಯನ್ನು ಪ್ರಚೋದನೆ ಮಾಡು ಅಂತ ಹೇಳಿದ್ರೆ ಬರೀ ನಮಗೊಬ್ರಿಗಲ್ಲ, ಸಮಾಜದಲ್ಲಿ ಎಲ್ಲ ಬುದ್ಧಿ ಎಲ್ಲರಿಗೂ ಸಹ ಸದ್ಬುದ್ಧಿ ಬರಲಿ ಅನ್ನೋ ಒಂದು ಸಂಕಲ್ಪದಿಂದ ನಾವು ಮಾಡ್ತಾಯಿದ್ವಿ. ಒಂದು ಇದೇ ಸಂದರ್ಭದಲ್ಲಿ ಒಂದು ಮಹಾಭಾರತದ ಒಂದು ವ್ಯಾಸರು ಹೇಳಿದಂಥ ಒಂದು ವಿಷಯವನ್ನು ನಾನು ನೆನಪಿಗೆ ತಂದ್ಕೋತೀನಿ. ಸ್ವರ್ಗಾರೋಹಣ ಪರ್ವದಲ್ಲಿ ವ್ಯಾಸರು ಒಂದು ಮಾತು ಹೇಳ್ತಾರೆ, ನಾನು ಎರಡೂ ಕೈ ಎತ್ತಿ ಹೇಳ್ತಾ ಇದ್ದೀನಿ, ಅರ್ಥ ಮತ್ತು ಕಾಮಗಳು ಧರ್ಮದ ಆಧಾರದ ಮೇಲೆ ನಿಮಗೆ ಲಭಿಸುತ್ತೆ, ಎಲ್ಲ ಕೇಳಿದ್ದೆಲ್ಲ ಲಭಿಸುತ್ತೆ. ನಾನು ಇಷ್ಟೆಲ್ಲ ಹೇಳಿದ್ರು ಸಹ ಜನ ಜನ ಧರ್ಮವನ್ನು ಅನುಸರಿಸ್ತಾ ಇಲ್ಲ, ನನ್ನ ಮಾತನ್ನು ಕೇಳ್ತಾ ಇಲ್ವಲ್ಲ ಅಂತ ಹೇಳಿ ನಾನು ಎರಡು ಕೈ ಮೇಲೆತ್ತಿ ಜನಗೆ ಹೇಳ್ತಾ ಇದ್ದೀನಿ, ಧರ್ಮವನ್ನು ಆಚರಣೆ ಮಾಡಿ ಅನ್ನೋ ಒಂದು ವಿಚಾರವನ್ನು ವ್ಯಾಸರು ಹೇಳಿದ್ದಾರೆ. ಹಾಗೆ ನಮ್ಮ ದೇಶದಲ್ಲಿ ಇವತ್ತಿನ ದಿನ ಜನರ ಮನಸ್ಸಿನಲ್ಲಿ ನಡವಳಿಕೆಯಲ್ಲಿ ಸದಾಚಾರವನ್ನು ಒಂದು ಹೊಂದಿ ಎಲ್ಲ ಸಮಾಜದಲ್ಲಿ ಶ್ರೇಯಸ್ಸನ್ನು ಮಾಡಲಿ ಅನ್ನೋ ಒಂದು ಉದ್ದೇಶದಲ್ಲಿ ಧರ್ಮವನ್ನು ಬಿಟ್ಟು ಹೋಗ್ತಕ್ಕಂಥ ಒಂದು ಪ್ರಕ್ರಿಯೆ ಸಮಾಜದಲ್ಲಿ ಕಮ್ಮಿ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಈಗ ಧರ್ಮ ಅಂತ ಹೇಳಿದ್ರೆ ಈಗ ಮನುಸ್ಮೃತಿಯನ್ನು ಎಲ್ಲರೂ ಟೀಕೆ ಮಾಡ್ತಾರೆ ಮನುವಾದಿಗಳು ಅಂತ. ಆದರೆ ಮನುವನೇ ಹೇಳಿದ್ದಾನೆ ಏನು, ದಶಕಂ ಧರ್ಮ ಲಕ್ಷಣಂ ಅಂತ ಹೇಳಿದ್ದಾನೆ. ಏನು ಅಸತ್ಯ, ಏನು ಸುಳ್ಳು ಹೇಳಬೇಡಿ, ಕಳ್ತನ ಮಾಡಬೇಡಿ, ಆದರೆ ಶೌಚ, ಅಂತರಂಗ ಬಹಿರಂಗವಾಗಿ ಶುಚಿಯಾಗಿರಿ, ಈ ರೀತಿಯಾದಂಥ ಹತ್ತು ಅಂಶಗಳನ್ನು ಹೇಳಿದ್ದಾನೆ. ಇದೇ ಧರ್ಮದ ಒಂದು ಸ್ವರೂಪ. ಈಗ ಉದಾಹರಣೆಗೆ ಪಾರ್ಲಿಮೆಂಟಲ್ಲೂ ಸಹ ಧರ್ಮಚಕ್ರ ಪ್ರವರ್ತನಾಯ ಅಂತ ಸ್ಪೀಕರ್ ಹಿಂದೆ ಒಂದು ಇದೆ, ಒಂದು ಬರೆದಿದ್ದಾರೆ. ಸುಪ್ರೀಂ ಕೋರ್ಟಲ್ಲೂ ಸಹ ಚೀಫ್ ಜಸ್ಟಿಸ್ ಹಿಂದೆ ಏನು ಯಥೋ ಧರ್ಮಸ್ಥತೋ ಜಯ ಅನ್ನೋ ಒಂದು ಶ್ಲೋಕ ಇದೆ. ಹಾಗಾಗಿ ಧರ್ಮವನ್ನು ಜನರ ಮನಸ್ಸಿನಲ್ಲಿ, ಜನರ ಸಮಾಜದಲ್ಲಿ ಒಳ್ಳೆ ಆಗಬೇಕಾದ್ರೆ ನಾವು ಧರ್ಮವನ್ನೇ ಆಶ್ರಯಿಸಬೇಕು, ಎಲ್ರಿಗೂ ಶ್ರೇಯಸ್ಸನ್ನು ಬಯಸಬೇಕು. ಇದೆಲ್ಲ ಒಂದು ಅಂಶಗಳನ್ನು ಜನರಿಗೆ ಒಂದು ಸಂದೇಶ ಹೋಗಲಿ ಅನ್ನೋ ದೃಷ್ಟಿಯಲ್ಲಿ ಬ್ರಾಹ್ಮಣರಲ್ಲಿರ್ತಕ್ಕಂಥ ಅನೇಕ ಯತಿವರ್ಯರನ್ನು, ಎಲ್ಲ ಪಂಥದ ಯತಿವರ್ಯರನ್ನು ಒಂದೇ ಕಡೆ ಸೇರಿಸಿ ಒಂದು ಸಂದೇಶವನ್ನು, ಸಮಾಜಕ್ಕೆ ಸಂದೇಶವನ್ನು ಕೊಟ್ಟು ಎಲ್ಲ ಸಮಾಜದಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಸಂದೇಶವನ್ನು, ಇದು ಬ್ರಾಹ್ಮಣರ ಸಮಾವೇಶ ಆದರೂ ಸಹ ಬ್ರಾಹ್ಮಣರ ಸಮಾವೇಶ ಏನು ಗುರಿ ಅಂತ ಹೇಳಿದ್ರೆ ಸಮಾಜದಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡೀಲಿ, ಸನಾತನ ಧರ್ಮವನ್ನು ಇನ್ನೂ ಹೆಚ್ಚಿನ ಶಕ್ತಿ ತುಂಬಲಿ, ಯಾರೇ ಜನ ಆದರೂ ಸಹ ಹಿಂದೂಗಳು ಸನಾತನ ಧರ್ಮವನ್ನು ಬಿಟ್ಟು ಹೋಗದಲೇ ಧರ್ಮದಲ್ಲಿ ಜನ ಉಳಿದು ಈ ಸನಾತನ ಧರ್ಮದ ಶ್ರೇಷ್ಠತೆಯನ್ನು ಅರಿತುಕೊಳ್ಳಲಿ ಅನ್ನೋದೇ ನಮ್ಮ ಒಂದು ಉದ್ದೇಶ.